ಹಾಯ್, ಹಲೋ, ನಮಸ್ಕಾರ.
ಪ್ರಸಾದ ಇಸ್ಕೊಂಡೆ.
ಹಾಯ್, ಹಲೋ, ನಮಸ್ಕಾರ. good.
Welcome back to my YouTube channel.
ಇವತ್ತು ನಾವು ನಂಜನಗೂಡು ಜಾತ್ರೆಗೆ ಹೋಗ್ಬೇಕು ಅಂತ ಹೋಗ್ತಾ ಇದ್ದೀವಿ, ದೊಡ್ಡ ಜಾತ್ರೆಗೆ.
ಇವಾಗ ಟೈಮ್ ಬಂದು ಕಾಣ್ತಿದ್ಯಾ?
ಟೈಮ್ ಬಂದು ಎಷ್ಟಾಗಿದೆ?
Six seven.
Six seven. ಬೇಗ ಹೋಗ್ಬೇಕಿತ್ತು, ಟೈಮ್ ಆಗೋಯ್ತು. ಆದರೂ ಪರವಾಗಿಲ್ಲ, ಹೋಗ್ತೀವಿ.
ಇವ್ನ ಎದೋಳ್ಸೋದೇ ಲೇಟು, ಎದ್ದಲ್ಲ ಬೇಗ.
ನೋಡೋದ. ಇವತ್ತೇ ಫಸ್ಟು ತುಂಬ ಬೇಗ ಎದ್ದಿದ್ದೀನಿ.
ಓಹೋ,
ಇಷ್ಟು ದಿನ ಎಲ್ಲ ಮಾಮೂಲಿ ಎದ್ದಿದ್ದೆ ಏಳು ಗಂಟೆ ಮೇಲೇ. ಇವಾಗ ಐದೂವರೆಗೆ ಎದ್ದು ರೆಡಿಯಾಗಿ ಹೊರಡ್ತಾ ಇದ್ದೀನಿ. ಓ,
ಸಾಹಸ. ನವಿಲು ಕಾಣ್ತಿದ್ಯಾ?
ನವಿಲು ಒಟ್ಟು.
ಕಾಣಿಸಲ್ಲ ದೂರ. ಬನ್ನಿ ನಂಜನಗೂಡ್ಗೆ ಹೋಗಿ
ಇವಾಗ ಊರಿಂದ ಹೊರಟಿದ್ದೀವಿ. ಊರಿಗೆ ಇನ್ ಊರಿಂದ ನಂಜನಗೂಡು ಇನ್ನೂ ಇಪ್ಪತ್ತು ಕಿಲೋಮೀಟ್ರ್ ಇದೆ. ನೋಡೋದ, ಹೋಗ್ತೀವಿ. ತೇರು ಸಿಕ್ಕಿದ್ರು ಸಿಗ್ಬೋದು, ನೋಡೋಣ
ಸಿಗುತ್ತೆ ಬೇಗ ಹೋದ್ರೆ.
ನೋಡೋಣ ಹೋಗೋದು.
ಅರ್ಲಿ ಮಾರ್ನಿಂಗು ಹಳ್ಳಿ ಸೈಡು ಆಚೆ ಬಂದರೆ ಸ್ವರ್ಗ ಒಂಥರ. ವೆದರು ನೈಸಾಗಿರುತ್ತೆ, ಚೆನ್ನಾಗಿರುತ್ತೆ. ನಂಜನಗೂಡು ಎಂಟ್ರಿ ನೋಡಿ, ಇವಾಗಲೇ ಇಲ್ಲಿ ಎಷ್ಟು ಜನ ಹೋಗ್ತಾ ಇದ್ದಾರೆ. ಇನ್ನು ಆಮೇಲೆ ನೋಡಬೇಕು, ಫುಲ್ ರಶ್ಶು. ಎವ್ರಿ ಇಯರ್ ಹಿಂಗೆ ಇರುತ್ತೆ.
ಜನ ಜನ ಸಾಗರ.
ನಂಜನಗೂಡು ಜಾತ್ರೆಗೆ ಬಂದರು ಲ್ಯಾಪ್ಟಾಪ್ ಬ್ಯಾಗ್ ಮಾತ್ರ ಬಿಡಲ್ಲ. ಹಾಯ್ ಹಾಯ್.
ಓಯ್.
ನಿದ್ದೆ ಮೂಡಲ್ಲ ಅವನೇ ಪಾಪ, ಬೆಳ್ ಬೆಳಗ್ಗೆ ಎದ್ದು ಕರ್ಕೊಂಬಂದ್ಬಿಟ್ಟವಳೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ರಥಬೀದಿಯಲ್ಲಿ ಗೌತಮ ಪಂಚಮಹಾರಥದ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿಯವರು ವಿರಾಜಮಾನವಾಗಿ ಎಲ್ಲರನ್ನ ಆಶೀರ್ವದಿಸುತ್ತಾ ಬರ್ತಾ ಇದ್ದಾರೆ. ದಯಮಾಡಿ ಪದ್ಮಕುಮಾರ್ಗೆ ದಾರಿಯನ್ನು ಮಾಡಿಕೊಡಿ, ಪದ್ಮಕುಮಾರ್ ದಾರಿ ಮಾಡಿಕೊಡಿ. ಹೋಗ್ಲಿ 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 ಹೋಗ್ಲಿ, ಒಂದೊಂದು ಹೆಜ್ಜೆ ಒಂದೊಂದು ಹೆಜ್ಜೆ ಸ್ಟ್ರೈಟ್ ಹೋಗ್ತಾ ಇರ್ಬೇಕು. ನೇರವಾಗಿ ನೇರವಾಗಿ ಹಗ್ಗ ನೇರವಾಗಿ ಹೋಗ್ಲಿ, ನೇರವಾಗಿ ಹಗ್ಗ ಹೋಗ್ಲಿ. ವಿಶ್ವವಿಖ್ಯಾತ ಗೌತಮ ಪಂಚಮಹಾರಥದ ಶ್ರೀ ಶ್ರೀಕಂಠೇಶ್ವರ ದೊಡ್ಡ ತೇರು ರಜ ರಥ ಬೀದಿಗಳಲ್ಲಿ ವಿರಾಜಮಾನವಾಗಿ ಬರ್ತಾ ಇದೆ. ಎಲ್ಲರನ್ನ ಆಶೀರ್ವದಿಸುತ್ತಾ ಜೋರಾಗಿ ಶ್ರೀಕಂಠೇಶ್ವರ.
ಎಲ್ಲ ಭಕ್ತಾದಿಗಳು ತಮ್ಮ ಬೇಡಿಕೆಗಳನ್ನ ಶ್ರೀ ದೇವರ ಮುಂದೆ ಇಡು. ನಿಮ್ಮೆಲ್ಲ ಇಷ್ಟಾರ್ಥವನ್ನು ಪೂರೈಸುವ ಶ್ರೀ ನಂಜುಂಡೇಶ್ವರ ಸ್ವಾಮಿ ನಿಮ್ಮ ಹತ್ತಿರ ಹತ್ತಿರ ಸಮೀಪಿಸ್ತಾ ಇದೆ. ನಿಮ್ಮ ಬೇಡಿಕೆಗಳನ್ನು ದೇವರ ಮುಂದೆ ಇಡು. ನಿಮ್ಮ ಎಲ್ಲ ಇಷ್ಟಾರ್ಥವನ್ನು ಪೂರೈಸುವ ಬಂದಾನಪ್ಪ ಬಂದಾನ, ಬಂದಾನಪ್ಪ ಬಂದಾನ.
ತೇರ್ ಕಾಣಿಸಲ್ಲ
ಜನ ಸಾಗರ ಮಾತ್ರ ಕಾಣ್ತವ್ರೆ.
ಜನ
ಜನ ಸಾಗರ ಅಲ್ಲಿ ಹೋಗಿ ತೋರ್ಸಿ, ಜನ ಫುಲ್ ಇರ್ತಾರೆ.
ಎಲ್ಲೂ ಐತಲ್ಲ
ಹ್ಮ್
ತೇರ್ ಹೊಂಟೋಗ್ಬಿಡ್ತು. ಎಲ್ಲ ಸೇಫ್ಟಿ ಮೆಜರ್ಸು ಫಸ್ಟ್ ಎಲ್ಲ ಫೈರ್ ಇಂಜಿನ್ ಎಲ್ಲ ಹೋಗ್ತೈತೆ. Crane, fire engine, ambulance, towing machine, towing ಎಲ್ಲ.
ನೋಡಿ ಜನ ಸಾಗರ ಫುಲ್ಲು. ನಂಗೆ ಅದು ಗ್ರಿಪ್ ಸಿಗಲ್ಲ.
ಚಂಡಿಕೇಶ್ವರ ನಮ್ಮ ಫ್ರೆಂಡ್ಸ್ ಎಲ್ಲ ಸೇರ್ಕೊಬಿಟ್ಟವ್ರು ಅಲ್ಲಿ. ಅಲ್ಲಿ ಹೋಗ್ಬೋದಿತ್ತು ನಾವು. ರಥ ಬಂದು ಹೋಗೈತು.
ದೇವ್ರಿಗೆ ಎರ್ಚಿದ ಮೇಲೆ, ದೇವ್ರಿಗೆ ಬಂದು ಎರ್ಚಿ ಹೋದ್ಮೇಲೆ ಬಾಳೆಹಣ್ಣು ಸ್ಥಿತಿ ಎಲ್ಲ ಇದೆ.
ಹ್ಞೂ ರಥೋತ್ಸವ ಮುಗೀತು, ಒಂದು ರೌಂಡ್ ಆಯಿತು. ಇವಾಗ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ ರಥೋತ್ಸವ ನೋಡಿ.
ದೇವ್ರಿಗೆ ಕೈ ಒಳಗಡೆ ಅಂತೂ ದರ್ಶನ ಮಾಡಕ್ ಆಗಲ್ಲ.
ರಥೋತ್ಸವದಲ್ಲಿ ಎಲ್ಲ ಎಲ್ಲೋ ಜವಣ ಎಸಿತಾರಲ್ಲ ನೋಡಿ ಹೆಂಗಾಗಿದೆ ಇಲ್ಲಿ, ಎಲ್ಲ ರೋಡು ಬಂದಿದೆ ಹೂವು. ಇದು ಸಿಮೆಂಟ್ ರೋಡು, ಬಟ್ ಎಲ್ಲ ಮರಳಾಕಿದ್ದಾರೆ. ಯಾಕೆಂತಂದರೆ ರಥ ಇರಬೇಕಾದ್ರೆ ಗ್ರಿಪ್ ಸಿಗಲಿ ಅಂತ ಮರಳಾಕಿದ್ದಾರೆ ಎಲ್ಲ ಕಡೆ ಫುಲ್ ಕಂಪ್ಲೀಟ್ ಮಣ್ಣು. ನೋಡಿ ಇಲ್ಲೆಲ್ಲ ಕಡೆ ಎಲ್ಲ ಪ್ರಸಾದ ಕೊಡ್ತಾ ಇದ್ದಾರೆ. ಈ ಕಡೆ ಎಲ್ಲ ನೀರು, ವಾಟರ್ ಬಾಟ್ಲು ಫ್ರೀ, ಪ್ರಸಾದ. ಯಾವ ಕಡೆ ಹಾಂ
ಕ್ರೌಡ್ ಅಲ್ಲಿ ಫುಲ್ ಅಲ್ಲಿ.
ಮೋಸ್ಟ್ಲಿ ಬಾತು ಇಲ್ಲಿ ಚೆನ್ನಾಗಿದೆ ಅನ್ಸುತ್ತೆ, ಅದಕ್ಕೆ ಜಾಸ್ತಿ ಜನ ಇದ್ದಾರೆ. ದರ್ಶನ ಅಂತೂ ಮಾಡೋಕ್ಕಾಗಲ್ಲ, ಈಚೆಯಿಂದ ಕೈ ಮುಗಿದು ಹೋಗೋದು. ದರ್ಶನ ಮಾಡೋದಕ್ಕೆ ಇಲ್ಲಿ ನೋಡಿ ಎಷ್ಟು ಕ್ಯೂ ಇದೆ ಇಲ್ಲಿ ಗೋಡೆಯಿಂದ. ನೋಡೋಣ. ಟೊಮೊಟೊ ಬಾತ್ ಖಾಲಿ ಅಂತ ಬರ್ರಿ. ಬಾತ್ ಸಿಕ್ತು, ಪ್ರಸಾದ.
ಫೈನಲಿ ಪ್ರಸಾದ ಈಸ್ಕೊಂಡೆ. ಹೇಗಿದೆ ಬಾತು?
ಓಕೆ, ಚೆನ್ನಾಗಿದೆ.
ತಮಟೆ ತಗೊಂಡೆ ಆಟ ಆಡಕ್ಕೆ, ಜಾತ್ರೆ ಕೊಡ್ಸೋರೆ.
ಹಾಂ,
ನನಗೆಲ್ಲ ಇದು ನನ್ನ ಫ್ರೆಂಡ್ ಪಾಪುಗೆ.
ಇಲ್ವ ಇಲ್ಲಿ?
ಕಾಣಿಸ್ತಿಲ್ಲ, ಅರ್ಧ ಕಾಣಿಸ್ತಿದೆ. ಟೆಂಪಲಿಂದ ಎಲ್ಲ ಬಂದು ಮಲಗಿದ್ದೆ, ಇವಾಗ ಎದ್ದೆ, ಟೀ ಕುಡಿತಾ ಇದ್ದೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. Thank you so much.